ಪಕ್ಷಕ್ಕೆ, ತಾಲೂಕಲ್ಲಿ ನಡೆಯುತ್ತಿರುವ ದಬ್ಬಾಳಿಕೆ ರಾಜಕಾರಣಕ್ಕೆ, ಎಚ್ಚರಿಕೆ ಟೀಮ್ನವರಿಗೆ, ಎಚ್ಚರಿಕೆ ಟೀಮ್ನವರಿಗೆ.
ರಾಜ್ಯದಲ್ಲಿ ತುಘಲಕ್ ಮತ್ತು ದಬ್ಬಾಳಿಕೆ ಆಡಳಿತ ನಿಲ್ಲಿಸಿ ಕಾಂಗ್ರೆಸ್ಗೆ ಟಾಂಗ್ ಕೊಟ್ಟ ಹಿರೇಕೆರೂರಿನ ಬಿಜೆಪಿ ಕಾರ್ಯಕರ್ತರು. ಹಿಂದೆಯಷ್ಟೇ ಕಾಂಗ್ರೆಸ್ ಸಾಮಾಜಿಕ ಕಾರ್ಯಕರ್ತರು ಎಚ್ಚರಿಕೆ ನೀಡಿದ್ರು. ಆದರೆ ಇವತ್ತು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಅವರಿಗೆ ತುಘಲಕ್ ಆಡಳಿತ ನಿಲ್ಲಿಸಬೇಕು ಎಂದು ಎಚ್ಚರಿಕೆ ನೀಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು 18,000 ಮತಗಳ ಅಂತರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಿ ಎಚ್ಚರಿಕೆ ನೀಡಿದ್ರು. ಕಾಂಗ್ರೆಸ್ನವರು ಈ ಸನ್ನಿವೇಶವನ್ನ ಮರೆಯಬಾರದು, ಆ ಚುನಾವಣೆಯನ್ನ ನೆನಪಿಟ್ಟುಕೊಳ್ಬೇಕು. ಹಾಗಾಗಿ ಜನರ ತೀರ್ಪು ನೀಡಿದ್ದಾರೆ. ಅಧಿಕಾರದಲ್ಲಿ ಇದ್ದೀರಾ, ಅಭಿವೃದ್ಧಿ ಕೆಲಸ ಮಾಡಿ ಎಂದು ಕಿಡಿಕಾರಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಕಾರ್ಯಕರ್ತರು ಆದಂತಹ ನಾಗರಾಜ್ ಹಿರೇಮಠ, ಮಧುಗೌಡ ಪಾಟೀಲ್, ಮನೋಜ ಕೋರಿಶೇಟರ್, ವಿಜಯ್ ಮಡಿವಾರ್, ಜಗದೀಶ್ ದೊಡ್ಡಗೌಡರ್, ಕಾನುವೆಪ್ಪ ಉಪ್ಪಾರ್, ಮಹೇಶ್ ಬರಮಗೌಡ, ಸಿದ್ದಯ್ಯ ಶಿವಪ್ರಕಾಶ್, ಎಂಜೆ ಉಪಸ್ಥಿತರಿದ್ದರು. News reporter Rajkumar SH, Samruddha Karnataka News, Haveri.
ಭಾರತೀಯ ಜನತಾ ಪಕ್ಷಕ್ಕೆ, ಬಿಸಿ ಪಾಟೀಲ್ ಅವರಿಗೆ.
ಕಳೆದ ಕೆಲ ದಿನಗಳ ಹಿಂದೆ ನಮ್ಮ ತಾಲೂಕಿನ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದವರು ಇದೇ ಸ್ಥಳದಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಕರೆದು ಸಂದರ್ಶನ ಕೊಟ್ಟಿದ್ರಿ. ಬಿಜೆಪಿ ಕಾರ್ಯಕರ್ತರಿಗೆ ಎಚ್ಚರಿಕೆ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ನಿಮ್ಮ ಸಂದರ್ಶನ ಬಂದಿದ್ದನ್ನು ನೋಡಿದ್ವಿ. ಈ ಮೂಲಕ ನಮ್ಮೆಲ್ಲ ಕಾರ್ಯಕರ್ತರ ಮೂಲಕ ನೀವು ಕೂಡ ನಾವು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇವೆ. ನಿಮಗೆ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಜನ ನಂಬಿ 15,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಿಮ್ಮನ್ನು ಗೆಲ್ಲಿಸಿದ್ದಾರೆ. ದಯವಿಟ್ಟು ನೀವು ಪ್ರೆಸ್ ಮೀಟ್ ಮಾಡಿ ಹೇಳೋದಾದ್ರೆ ನಮ್ಮ ತಾಲೂಕಿಗೆ ಏನು ಅಭಿವೃದ್ಧಿ ಕಾರ್ಯ ಮಾಡಿದ್ರಿ, ನಿಮ್ಮ ನಾಯಕರು ನಿಮ್ಮ ಶಾಸಕರು ತಂದಿರತಕ್ಕಂಥ ಕೆಲಸಗಳೇನು ಅನ್ನೋದ್ರ ಬಗ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಟು ಬಿಜೆಪಿ ಕಾರ್ಯಕರ್ತರಿಗೆ ಎಚ್ಚರಿಕೆ ಅಂದ್ರೆ ನಾವು ಎಲ್ಲಿದ್ದೀವಿ, ನಮ್ಮ ರಾಜ್ಯದಲ್ಲಿದ್ದೀವೋ ಅಥವಾ ಹೊರ ರಾಜ್ಯದಲ್ಲಿ ಹೊರ ದೇಶದಲ್ಲಿದ್ದೀವೋ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನೇ ಕಾಡ್ತಾ ಇದೆ. ಯಾಕಂದ್ರೆ ತಾಲೂಕಲ್ಲಿ ದಬ್ಬಾಳಿಕೆ ರಾಜಕಾರಣ, ದರ್ಪದ ರಾಜಕಾರಣವನ್ನ ನೀವು ಎಚ್ಚರಿಕೆ ಕೊಡೋದ್ರ ಮೂಲಕ ಮಾಡ್ತಿದ್ದೀರಿ. ಈ ಹಿಂದೆ ಸನ್ಮಾನ್ಯ ಬಿ ಸಿ ಪಾಟೀಲ್ರು ಈ ಕ್ಷೇತ್ರದಲ್ಲಿ 4 ಬಾರಿ ಶಾಸಕರಾದಾಗೂ ಕೂಡ ಅವರ ಕಾರ್ಯಕರ್ತರು ಯಾವತ್ತೂ ಕೂಡ ಈ ರೀತಿಯಿಂದ ನಡ್ಕೊಂಡಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಯಾರಾದರೂ ಸನ್ಮಾನ್ಯ ಬಿ ಸಿ ಪಾಟೀಲ್ರ ಪರವಾಗಿ ಕಮೆಂಟ್ ಮಾಡಿದ್ರೆ ವೈಯಕ್ತಿಕವಾಗಿ ಹಾದ್ರ ಮಾಡಿದ್ರು, ಬಾಂಬೆಗೆ ಹೋಗಿದ್ರು ಅಂತ ಕೆಟ್ಟ ಪದಗಳಿಂದ ಅವರ ಮತ್ತು ಅವರ ಕುಟುಂಬವನ್ನ ನಿಂದನೆ ಮಾಡೋದನ್ನ ನಾವು ನೋಡಿದ್ದೇವೆ. ಈ ಕ್ಷೇತ್ರಕ್ಕೆ ಬಂದು 4 ಬಾರಿ ಶಾಸಕರಾದರ ಗೌರವಾನ್ವಿತವಾಗಿ ಮಾತಾಡೋದು ನಿಮಗೆ ಶೋಭೆಯನ್ನು ತರುತ್ತೆ. ಈ ಹಿಂದೆ ಇದು ನಮ್ಮ ತಾಲೂಕಿನ ಇತಿಹಾಸದಲ್ಲಿ ನಡೆದಿಲ್ಲ. ಜನ ನಿಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ರಾಜ್ಯದಲ್ಲಿ ತುಘಲಕ್ ಆಡಳಿತ, ದಬ್ಬಾಳಿಕೆ ಆಡಳಿತವನ್ನ ಕೊನೆಗೊಳಿಸಿ ಅದಕ್ಕೆ ಗೌರವ ಕೊಡ್ತಕ್ಕಂಥ ಆಡಳಿತ ಕೊಟ್ಟು ಜನರಿಗೆ ನಿಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಹೇಳಿದ್ರೆ ಸೂಕ್ತ. ಎಚ್ಚರಿಕೆ ಕೊಡೋದನ್ನೆಲ್ಲ ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಆ ಸಂಪ್ರದಾಯವನ್ನು ಇಟ್ಕೋಬೇಡಿ ಅಂತ ಈ ಮೂಲಕ ಮನವಿ ಮಾಡ್ತೀನಿ.
ಏನ ಇವತ್ತು ಎಚ್ಚರಿಕೆ, ಎಚ್ಚರಿಕೆ ಅಂದ್ರೆ ಏನು? ಹಿಂದಿಂದ ನಾವು ನೋಡ್ತಾ ಇರ್ತಂಗೆ ಬನ್ನಿಕೋಡ್ರ ಆದಿಯಾಗಿನೂ ಯಾರು ಸಹ ಇಂಥ ಪ್ರೆಸ್ ಮೀಟ್ ಅನ್ನು ಕರೆದು ಎಚ್ಚರಿಕೆ ಅನ್ನೋ ಶಬ್ದವನ್ನೇ ಕೊಟ್ಟಿದ್ದಿಲ್ಲ. ಇವತ್ತು ತಾಲೂಕಿನಲ್ಲಿ ಎಚ್ಚರಿಕೆ ಅನ್ನೋ ಶಬ್ದ ಅತಿ ಹೆಚ್ಚಾಗಿ ಓಡ್ತಾ ಇದೆ. ಯಾರಿಗೂ ಎಚ್ಚರಿಕೆ ಕೊಡೋ ಅವಶ್ಯಕತೆ ಇಲ್ಲ. ಇವತ್ತು ನೀವು ನಿಮಗೆ ಬೇಕಾದವರಿಗೆ ಹೋಟೆಲ್ ಕೇಳ್ತಿದ್ರಿ, ನಾವು ನಮಗೆ ಬೇಕಾದವರಿಗೆ ವ್ಯಕ್ತಿಗಳಿಗೆ ಆಯ್ಕೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಆದರೆ ಚರ್ಚೆ ಮುಕ್ತವಾಗಿರ್ಬೇಕು, ಅದು ಅಭಿವೃದ್ಧಿಯ ಬಗ್ಗೆ ಮಾತ್ರ ಇರಬೇಕು. ಅದು UB Banakar ವೈಯಕ್ತಿಕನೂ ಬೇಡ, BC Patil ವೈಯಕ್ತಿಕನೂ ಬೇಡ. ನಾವು ಇವತ್ತಿವರೆಗೂ ಯಾರು UB ಬಣಕಾರಿಗೆ ಅನ್ಯತ ಶಬ್ದಗಳನ್ನೇ ಮಾತಾಡಿಲ್ಲ. ನೀವು ಅತಿ ಹೆಚ್ಚು BC Patil ವೈಯಕ್ತಿಕವಾಗಿ ಹೇಳ್ತಾ ಇದ್ದೀರಿ. ದಯವಿಟ್ಟು ಈ ಪದಗಳು, ಈ ಎಚ್ಚರಿಕೆ ಎಂಬ ಶಬ್ದ ತಾಲೂಕಿನಲ್ಲಿ ಕೊಡಬೇಡಿ. ಈಗಾಗಲೇ ನಿಮ್ಮವರೇ ಅನೇಕ ಜನ ನಮಗೆ ಹೇಳಿದ್ದಾರೆ, ಏನು ಮರ್ಯಾದೆ ಸಾಕಾಗಿ ಹೋಗಿದೆ ನಿಮಗೆ, ಎಚ್ಚರಿಕೆ ಅಂದ್ರೆ ಏನಿದೆ, ಯಾತ್ರ ಬಗ್ಗೆ ಕೊಟ್ಟಿದ್ದಾರೆ ನಿಮಗೆ ಅಂತ ನಿಮ್ಮವರೇ ಕೇಳುವಾಗ ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ನಿಮ್ಮವ್ರನ್ನೇ ನೀವು ಕೇಳಿ ಪ್ರಶ್ನೆ ಮಾಡಿಕೊಳ್ಳಿ ಅಂತ ಹೇಳಿದ್ದೇವೆ ಈಗ ಆಲ್ರೆಡಿ. ದಯವಿಟ್ಟು ಇನ್ನು ಮುಂದೆ ಯಾವುದೇ ಚರ್ಚೆ ಮಾಡ್ರಿ, ಮುಕ್ತ ಅವಕಾಶ ಇದೆ, ಆದರೆ ಅಭಿವೃದ್ಧಿಯ ಬಗ್ಗೆ ಮಾತ್ರ ಚರ್ಚೆ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.